ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಂದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷವಾದ ವಿಡಿಯೋ ಕೊಡ್ತೀನಿ ಅಂತ ಇದೆ. ಅದರಂಗೆ ಇವತ್ತು ನಾನು ಯಲಬುರ್ಗಾ ತಾಲೂಕಿನ ಮಾರಾಳ ಗ್ರಾಮದಲ್ಲಿದ್ದೀನಿ. ಅವರು ಏನಂದ್ರ ಸಾಕಷ್ಟು ಪ್ರಯತ್ನ ಮಾಡ್ಯಾರ್ರಿ, ಬರೇ ಒಂದಲ್ರಿ. ಆ ಹಸು ಸಾಕಾಣಿಕೆ ಮಾಡ್ಯಾರ, ಎಮ್ಮೆ ಸಾಕಾಣಿಕೆ ಮಾಡ್ಯಾರ, ಆ ಮತ್ತೆ ಯಾವ ಹ್ಮ್ ಕೋಳಿ ಸಾಕಾಣಿಕೆ ಮಾಡ್ಯಾರ, ಜೊತೆಗೆ ಮೇಕೆ ಸಾಕಾಣಿಕೆ ಮಾಡ್ಕೊಂಡ್ರ. ಅವ್ರು ಹಸುನ ಸಾಕಾಣಿಕೆ ಬಿಟ್ಟು ಮೇಕೆ ಬಂದ್ರು. ಯಾಕೆ ಬಂದ್ರು ಮತ್ತ ಮೇಕೆಯಿಂದ ಯಾವ ತರ ಲಾಭ ಐತೆ ಅಂತ ಅವ್ರ ಜೊತೆಗೆ ಮಾತಾಡೋಣ. ನಮಸ್ಕಾರ ಅಣ್ಣಾರ, ನಿಮ್ಮ ಹೆಸರು ಫಸ್ಟ್ ಹೇಳ್ರಿ ಅಣ್ಣ.
ಸರ್ ನಮಸ್ತೆ ಸರ್. ನಮ್ಮ ಹೆಸರು ಯೋಗೇಶ್ ಅಂತ ಹೇಳಿ.
ಹ್ಞೂ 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 ಹಾಂ ಹಾಂ
ನಮ್ಮ ಊರು ಯಲಬುರ್ಗ, ಯಲಬುರ್ಗ ತಾಲೂಕು, ಗ್ರಾಮ ಯಲಬುರ್ಗ, ಜಿಲ್ಲಾ ಕೊಪ್ಪಳ. ನಮ್ದು ಇದು ಯಲಬುರ್ಗ ಇಂದ ಮಾರಾಳ್ ರೋಡ್ ಒಳಗೆ ನಮ್ಮ ತೋಟ ಐತೆ ಸರ್.
ಹಾಂ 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 ಸರ್, ಇದು ಯಲಬುರ್ಗಾ ತಾಲೂಕು.
ಹೌದು
ಯಲಬುರ್ಗದವ್ರು ಅವರು, ನಾವು ಮಾರನಾಳ ಅಂತ ನಾನು ಅನ್ಕೊಂಡಿದ್ದೆ, ಯಲಬುರ್ಗದವ್ರು ಸರ್.
ಹೌದು.
ಸರ್, ನೀವು ಎಷ್ಟು ಇವನ್ನ ಮೇಕೆ ಸಾಕಿದ್ರಿ, ಮೇಕೆ ಯಾಕೆ ಸಾಕಾಣಿಕೆ ಮಾಡ್ಬೇಕಂತ ಪ್ಲಾನ್ ಮಾಡಿದ್ರಿ?
ನಮಗೆ ಇದ್ರದ್ದು ಮೇಂಟೆನ್ಸ್ ಸ್ವಲ್ಪ ಈಜಿ ಅನ್ಸುತ್ತೆ ಸರ್ ಇದು.
ಹ್ಞೂ ರೀ.
ಈಗ ಒಂದು ಎಮ್ಮೆ ಆತು, ಒಂದು ಹಸು ಆತು, ಅದಕ್ಕ ಎಷ್ಟು ಮೇಂಟೆನ್ಸ್ ಬೇಕಾಗತ್ತ, ಒಂದ್ ಆಕಳು ಎಷ್ಟು ಒಟ್ಟು ತಿನ್ನುತ್ತ, ಇದು ಹತ್ತು ಮೇಕೆ ಅಷ್ಟು ಒಟ್ಟು ತಿಂತಾವ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ.
ಹತ್ತು ಹತ್ತು ಮೇಕೆನ ಒಂದು ಹಸು ಮೇಂಟೆನ್ಸ್ ಮಾಡೋದ್ರೊಳಗೆ ಹತ್ತರಿಂದ ಹದಿನೈದು ಮೇಕೆ ಮೇಂಟೆನ್ಸ್ ಮಾಡ್ಬೋದ್ರಿ ನಾವು.
ಅಂದ್ರೆ ಸರ್ ಒಂದು ಹಸು ಮೇಂಟೆನೆನ್ಸ್ ಮಾಡಿ.
ಒಂದು ಹಸು ಮೇಂಟೈನ್ ಮಾಡೋದ್ರೊಳಗ್ರೆ ಹತ್ತರಿಂದ ಹದಿನೈದು ಮೇಕೆನ ಮೇಂಟೆನ್ಸ್ ಮಾಡ್ಬೋದು ನಾವು ಅಷ್ಟು.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಮೇಂಟೆನ್ಸ್ ಈಸಿ ಐತ್ರಿ ಇದು, ಒಟ್ಟು ಜಾಸ್ತಿ ಹೋಗಲ್ಲ.
ಹಾಂ ರೀ. ಹಾಂ
ಒಂದ್ ಸ್ವಲ್ಪ ಒಟ್ಟಾಕಿ ಎಲ್ಲವಕ್ಕೂ ಒಟ್ಟಿಟ್ಟು ಒಂದ್ ಸ್ವಲ್ಪ ಎಲ್ಲಾರು ಇಲ್ಲಿ ಯಾವ್ದಾರು ಸೊಪ್ಪು ಇತ್ತಂದ್ರೆ ಸೊಪ್ಪು ಇಪ್ಪು ಕೊಯ್ಕೊಂಬಂದ್ ಸೊಪ್ಪು ಕಟ್ಟಿ ಬಿಡ್ತೀವಿ ರೀ, ತಿಂದ್ಬಿಡುತ್ತ.
ಹಾಂ ಹಾಂ ಹಾಂ
ಒಂದ್ ಸ್ವಲ್ಪ ಕಾಳುಗಳು ಇರ್ತಂದ್ರೆ ಒಂದ್ ಟೈಮ್ ಕಾಳು ಇಡ್ತೀವಿ, ಮುಗ್ದತ್ತ.
ಹ್ಞೂ
ಆಮೇಲೆ ಯಾವ್ದಾರು ಜೋಳದ ಹಿಟ್ಟು ಒಂದ್ ಸ್ವಲ್ಪ ಬೆಲ್ಲ ಗಿಲ್ಲ ಮಿಕ್ಸ್ ಮಾಡಿ ಪುಡಿ ಮಾಡಿ ಅದು ಹಿಟ್ಟಿನ ನೀರು ಕುಡಿಸ್ತೀವಿ, ಆಯ್ತು ರೀ, ಫ್ರೀ ಮೇಂಟೆನ್ಸ್.
ಹ್ಞೂ ಹ್ಞೂ
ಮತ್ತು ಒಂದ್ ಟೈಮ್ ಬೆಳಗ್ಗೆ ಅಷ್ಟು ಮಾಡಿ ಸಾಯಂಕಾಲ ಒಂದ್ ಸ್ವಲ್ಪ ಒಟ್ಟು ಇಟ್ಬಿಡ್ತೀವಿ.
ಹ್ಞೂ ಸರ್.
ಸಾಯಂಕಾಲ ಒಂದ್ ಸ್ವಲ್ಪ ಒಟ್ಟು ಇಟ್ಬಿಟ್ರೆ ಮುಗ್ದೋತ್ರಿ
ಸರ್, ಒಟ್ಟು ಎಲ್ಲಿ ಖರೀದಿ ಮಾಡ್ತೀರಿ?
ಸರ್. ಒಟ್ಟು ನಾವು ಆ ಕಡೆ ಒಣ ಬೇಸಾಯ ಹೊಲ ಮಾಡೀವಿ ಸರ್ ನಾವು.
ಹ್ಞೂ ಹ್ಞೂ
ಹೊರಗಡೆ ಹೊರಗಡೆ ಅವ್ರದ್ದು ಇವ್ರದ್ದು ಹೊಲ ಮಾಡೀವಲ್ಲ, ಅದ ಹೊಲದ ಒಟ್ಟೆಲ್ಲ ನಾವು ಒಂದು ರೂಮ್ ಒಳಗೆ ಸ್ಟಾಕ್ ಇಟ್ಕೊಂಡಿರ್ತೀವಿ ನಾವು ವರ್ಷಾಂಗಟ್ಲೆ ಆಗಷ್ಟು.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಉಳ್ಳಿ ಒಟ್ಟು, ಕಡಲೆ ಒಟ್ಟು, ಶೇಂಗಾ ಒಟ್ಟು ಇದೆಲ್ಲ ಮಿಕ್ಸ್ ಮಾಡಿ ಶೇಖರಣೆ ಇಟ್ಕೊಂಡು ಅಲಸಂದಿ ಒಟ್ಟು ಇದೆಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಕ್ತೀವ್ರಿ ನಾವು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್, ಇದನ್ನ ಸಾಕಾಣಿಕೆ ಮಾಡೋದಕ್ಕಿಂತ ಮುಂಚೆ ನೀವು ಹಸು ಸಾಕಾಣಿಕೆ ಮಾಡಿರಿ ಅಂದ್ರೆ ಸರ್, ಅದು ಯಾಕೆ ಹಸು ಬಿಟ್ಟು ಇದಕ್ಕೆ ಬಂದ್ರಿ?
ಹೌದು ಸರ್, ಫಸ್ಟ್ ಹಸು ಸಾಕಾಣಿಕೆ ಮಾಡಿದ್ವಿ. ಅದು ಹಸು ಸಾಕಾಣಿಕೆ ಅಂದ್ರೆ ಏನ್ ಸರ್, ಮನೆ ಒಳಗ ಒಂದು ಇಬ್ಬರಿಂದ ಮೂವರು ಇದ್ರಂದ್ರ ಒಂದು ಒಂದ್ ಐದು ಹಸು ಮಾಡಿದ್ರಂದ್ರ ಒಂದ್ ಇಬ್ರಾರ ಬೇಕು ಸರ್.
ಹ್ಞೂ ಹ್ಞೂ ಸರ್.
ಒಂದ್ ಇಬ್ರಾರ ಇತ್ತಂದ್ರ ಹಸು ಮೇಂಟೆನ್ಸ್ ಆಗತ್ತ.
ಹ್ಞೂ ರೀ.
ಯಾಕಂದ್ರ ಒಬ್ರು ಹಾಲ್ ಕರ್ಕೊಂಡು ಡೈರಿಗೆ ಹಾಕಕ್ ಹೋದ್ರ ಇಲ್ಲೊಬ್ರು ಹಸು ಹಿಂದೆ ಸ್ವಲ್ಪ ಏನೋ ಕ್ಲೀನ್ ಮಾಡಿ ಸಗಣಿ ಗಿಣಿ ಹಾಕಿರೋದು ಬೆಳೆಯೋದು, ಅವಕ್ಕೆ ಏನಾರು ಒಟ್ಟು ಮೇವ್ ಹಾಕೋದು, ಕರಕ್ ನೀರ್ ಕುಡ್ಸೋದು, ಇದನ್ನ ಮಾಡೋರು ಇರ್ಬೇಕು.
ಹ್ಞೂ
ನಾವೇ ಒಬ್ರು ಹಾಲ್ ಹಾಕಿ ಬಂದು ಇಲ್ಲೆಲ್ಲ ಹಸುದೆಲ್ಲ ಚಾಕ್ರಿ ಮಾಡಿ ನಾವು ಸಗಣಿ ಬಳದು ಅವಕ್ ನೀರ್ ಕುಡಿಸಿ ಹಾಕೋದಂದ್ರ ಮೇಂಟೆನ್ಸ್ ತಪ್ಪಿಡುತ್ತ.
ಹ್ಞೂ
ಸ್ವಲ್ಪ ಮಧ್ಯಾಹ್ನ ಮೇಂಟೆನ್ಸ್ ತಪ್ಪಿಂದ್ರ ಸಾಯಂಕಾಲ ಹಾಲು ಇಳುವರಿ ಬರಲ್ಲ. ಒಂದು ಟೈಮ್ ಇಳುವರಿ ಕೆಡ್ತಿಂದ್ರ ಮತ್ತೆ ಎರಡು ದಿನದವರೆಗೂ ಇಳುವರಿ ಫೇಲ್ ಆಗ್ಬಿಡುತ್ತೆ ಅದು.
ಹ್ಞೂ ಹ್ಞೂ
ಆಮೇಲೆ ಹಾಲಿಂದ ಟೈಮ್ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಕೆಚ್ಚಲು ಬಾವು ಬಂದ್ಬಿಡುತ್ತ.
ಹೋ, ಅದು ಹೆಚ್ಚು ಕಮ್ಮಿ ಸಮಯ ತಡದ್ರೆ.
ಕೆಚ್ಚಲು ಬಾವು ಬಂತಂದ್ರೆ ಅದು ಒಂದೊಂದ್ ಸತಿ ಸಡನ್ಲಿ ಏನೋ ಬಂತಂದ ತಕ್ಷಣ ಹಾಲು ಹಿಂಡ್ಬೇಕಾದ್ರೆ ಅಬ್ಸರ್ವ್ ಮಾಡಿದ್ವಿ ಅಂದ್ರೆ ಇಮಿಡಿಯೇಟ್ಲಿ ಕ್ಲಿಯರ್ ಆಗತ್ರಿ ಅದು.
ಹ್ಞೂ ಹ್ಮ್ ಹ್ಮ್
ನಾವೇನೋ ಸ್ವಲ್ಪ ಅಬ್ಸರ್ವ್ ಮಾಡ್ಲಿಲ್ಲ, ಹಂಗ ಮಾಮೂಲಿಯಾಗಿ ಹಾಲು ಹಿಂಡ್ಕೊಂಡ್ವಿ, ಹಂಗ ಹೋದ್ವಿ, ಸ್ವಲ್ಪ ಬಹಳ ಗಂಟು ಆದಾಗ ನೋಡಿದ್ವಿ ಅಂದ್ರ ಜಲ್ದಿ ಕೆಸಲ್ ಬಾವು ಕ್ಲಿಯರ್ ಆಗಲ್ರಿ ಅದು.
ಹ್ಮ್ ಹ್ಮ್
ಕೆಸಲ್ ಬಾವು ಹೋತಂದ್ರ ಯಾವ್ದಾರ ಒಂದು ಒಂದ್ ಮಲೆಗೆ ಎರಡ್ ಮಲೆಗೆ ಬಂತಂದ್ರ ಅದು ಅಲ್ಲೇ ಗಂಟಾಗಿ ಅವ್ ಎರಡ್ ಮಲಿದು ಆ ಇನ್ನದು ಹಾಲೇ ಡ್ರಾಪ್ ಆಗ್ಬಿಡುತ್ತ.
ಹ್ಮ್ ಹ್ಮ್
ಎರಡ ಮಲೆ ಒಳಗೆ ಏನ್ ಇಳುವರಿ ಬರುತ್ತ ಅದ ಹಾಲ ತಗೋಬೇಕು, ಅಲ್ಲಿ ಲಾಸ್ ಆಗ್ಬಿಡುತ್ತ.
ಹ್ಮ್
ಹಿಂಗಾಗಿ ಕರೆಕ್ಟ್ ಟೈಮಿಂಗ್ ಮೇಂಟೆನ್ಸ್ ಮಾಡ್ಬೇಕು, ಒಂದ್ ಇಬ್ರು ಇರ್ಬೇಕು, ಆದ್ರ ಆದಾಯ ಐತ್ರಿ, ಮೇಂಟೆನ್ಸ್ ಕರೆಕ್ಟ್ ಆಗ್ಬೇಕು, ಇಬ್ರು ಇರ್ಬೇಕು, ಒಳ್ಳೆ ಹೊಟ್ಟೆ ಮೇವು ಸ್ಟಾಕ್ ಇಟ್ಕೊಂಡಿರ್ಬೇಕು, ಹಸಿ ಮೇವು ಹಚ್ಕೊಂಡಿರ್ಬೇಕು, ಎಲ್ಲ ಮಾಡಿದ್ರೆ ಒಳ್ಳೇದೈತಿ.
ಹ್ಮ್ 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 ಹ್ಮ್
ನಾವು ಒಬ್ರ ಆದ್ರಿಂದ ಮೇಂಟೆನ್ಸ್ ನಮ್ಗೆ ಆಗ್ಲಿಲ್ರಿ, ಹಿಂಗಾಗಿ ಹಸುನ ತೆಗದೆ
ಹ್ಮ್ ಹ್ಮ್ ಹಸು ತೆಗೆದು ನೀವು ಮೇಕೆ ಮಾಡೋದು ಸರ್.
ಇದು ಮೇಕೆ ಮಾಡಿದ್ರಿ. ಹೌದು.
ಮೇಕೆ ಜೊತೆಗೆ ನೀವು ಇವನು ಮಾಡ್ರಿ ಅಂತ ಸರ್ ಕೇಳಿದೆ.
ಹಾ, ಒಂದ್ ಸ್ವಲ್ಪ ಇವು ಜವಾರಿ ಕೋಳಿ ಅದಾವ ಸರ.
ಹಾಂ ಹಾಂ ರೀ.
ಇದು ಪೈಗಾ ತಳಿ ಸರ್ ಇದು.
ಪೈಗಾರ್ ರೀ.
ಹಾ, ಸ್ವಲ್ಪ ಡಿಮ್ ಐತಿ ಸರ್, ಈಗ ಎರಡು ದಿನ ಹುಷಾರಿರ್ಲಿಲ್ಲ.
ಹ್ಞೂ ಹ್ಞೂ ಸರ್.
ಇವತ್ತೇ ನೋಡ್ರಿ ಆಕ್ಚುಲಿ ಮೇಕದಿತ್ತಂದ್ರೆ ಮೂರ್ ನಾಲ್ಕು ದಿನದಿಂದ ಏನು ತಿಂದಿಲ್ಲ ಸರ್ ಅದು.
ಹಾಂ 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 ಹಾಂ
ಆಸ್ಪತ್ರೆ ಒಳಗೆ ಇಂಜೆಕ್ಷನ್ ಮಾಡ್ಸಿ ಬಂದೀನಿ. ಆಮೇಲೆ ಇನ್ನ ಒಂದ್ ಸ್ವಲ್ಪ ಕೋಳಿ ಆ ಕಡೆ ಎಲ್ಲ ಮೇಯಕ್ ಹೋಗ್ಯಾವ್ರಿ.
ಹಾಂ ಹಾಂ ಸರ್.
ಇವ ಜವಾರಿ ಕೋಳಿ ಮೊಟ್ಟೆ ಗಿಟ್ಟೆಗೆ ಯಾವಾಗಾರ ಬೇಕಂದ್ರೆ ನಮ್ಗೆ ಅಷ್ಟು ತಿನ್ನಕ
ಹಾಂ ಸರ್. ಹೌದು, ಆ ಕಡೆ ಅದಲ್ಲ ಸರ್. ಒಟ್ಟು ಇವು ನಿಮ್ಮ ಮನೆಗೆ ಬಳಸ್ಕೊಂತೀರ ಅಥವಾ?
ಈ ಹಾ ಹಾ ಮನೆಗೆ ಬಳಸ್ತೀವಿ ಸರ. ಈ ಯಾರು ಬೇಕಂದ್ರೆ ನಮಗೆ ಜಾಸ್ತಿ ಇದ್ವು ಅಂದ್ರೆ ಆಟೋ ಒಂದ್ ಎರಡು ಆ ಟೈಮ್ನೊಳಗೆ ನಮ್ಗೆ ಜಾಸ್ತಿ ಅನಿಸ್ದೆ ಅಂದ್ರ ಮಾರ್ತಿರ್ತೀವಿ.
ಹಾಂ ಹ್ಞೂ
ಆಮೇಲೆ ನಾವು ಒಳಗಡೆ ಹಾಕಿ ಮೇಯ್ಸಲ್ರಿ, ಎಲ್ಲ ಓಪನ್ ಆಗಿ ಹೊರಗಡೆ ಬಿಟ್ಟಿರ್ತೀವಲ್ಲ, ನಮಗೂ ಒಂದ್ ಸ್ವಲ್ಪ ಆಗುತ್ತ ಒಂದ್ ಸ್ವಲ್ಪ.
ಹ್ಞೂ ಅಂದ್ರೆ ಇವೆಲ್ಲ ಕೋಳಿಗಳನ್ನು ಹೊರಗೆ ಬಿಡ್ತೀರಿ ಸರ್?
ಹೌದೌದು ಸರ್, ಎಲ್ಲ ಹೊರಗ, ಒಳಗಿಲ್ರಿ.
ಹ್ಞೂ ಇವ್ರಿ ಸರ್ ಆಡ್
ಆ ಆಡ್ನ ಹೊರಗಡೆ ಬಿಟ್ಟು ಮೇಯಿಸ್ತೀವಿ. ಆಮೇಲೆ ಜಾಸ್ತಿ ಕಟ್ ಹಾಕಿ ಒಟ್ಟು ಪಟ್ಟು ಹಾಕ್ತಿವ್ರಿ.
ಈ ಥರ ಕಟ್ಟಾಕಿ
ಹಾ, ಕಟ್ ಹಾಕಿ ಆಮೇಲೆ ನಮ್ದು ಹೊರಗಡೆ ಸ್ವಲ್ಪ ಈಗ ನಮ್ಮ ಮಿಷಿನ್ ಎಲ್ಲ ಅದಾವ್ರಿ, ರಾಶಿ ಮಿಷಿನ್ ಎಲ್ಲ ಟ್ರ್ಯಾಕ್ಟರ್ ಅದಾವಲ್ರಿ. ಆ ಕೆಲಸ ಮಾಡಕ ಹೋಗ್ಬಿಡ್ತೀವಿ ನಾವು ಮಿಷಿನ್ ಗಿಷಿನ್ ಹಾಕಕ.
ಹಾಂ ಸರ್. ಹಾಂ ಸರ್.
ಇಲ್ಲಿ ಮೇಂಟೆನ್ಸ್ ಮಾಡೋರು ಯಾರೇ ಇರಲ್ಲ.
ಹಾಂ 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 ಸರ್.
ಇವಾಗ ನೀಟಾಗಿ ಬೆಳಗ್ಗೆ ಕಟ್ಟಿ ಹಾಕಿ ಒಟ್ಟಾಕಿ ತಿನ್ನಿಸಿ ಹೋಗ್ಬಿಟ್ಟಂದ್ರೆ ಮತ್ತೆ ವಾಪಸ್ ನಾ ಸಾಯಂಕಾಲ ಸಾಯಂಕಾಲ ಬಂದು ಒಟ್ಟು ಮೇವ್ ಇಟ್ಬಿಟ್ರೆ ಕರೆಕ್ಟ್ ಮೇಕಪ್ ಆಗ್ಬಿಡುತ್ತ.
ಹ್ಞೂ ಸರ್. ಹ್ಞೂ
ಆಕಳದಂಗೆ ಇಪ್ಪತ್ನಾಲ್ಕು ಗಂಟೆ ಇದ್ರ ಮುಂದೆ ಕೊಡ್ಬೇಕನ್ನೋದೇನಿಲ್ಲ.
ಹ್ಞೂ
ಕರೆಕ್ಟಾಗಿ ಮೇಕೆನ ಸೆಟ್ ಮಾಡ್ಕೊಂಡು ಎರಡು ಟೈಮ್ ಫ್ರೀ ಆಗಿ ನೀವು ಮಾಡ್ಕೊಂಡು ಇನ್ನೊಂದು ಕೆಲಸ ಮಾಡ್ಕೊಂಡ್ ಬಂದ್ರ ಸಮೇತ ಪಾರ್ಟ್ ಟೈಮ್ ಜಾಬ್ ಹಂಗೆ ಇದನ್ನ ಮೇಯಿಸ್ಬೋದು.
ಪಾರ್ಟ್ ಟೈಮ್ ಜಾಬ್ ಆಗಿರಿ.
ಹಾ, ಆದ್ರೆ ಏನ್ರಿ ಅದಕ್ಕೆ ಏನ್ ಬೇಕು ಕರೆಕ್ಟ್ ಟೈಮಿಗೆ ಆ ಟೈಮಿಗೆ ಫುಡ್ ಕೊಡ್ಬೇಕು. ಪಾರ್ಟ್ ಟೈಮ್ ಅಂತೇಳಿ ಹಂಗ ಬಂದು ಒಳಗೆ ಕಟ್ಟಿದ್ವಿ ಹೊರಗೆ ಇಟ್ಟಿದ್ವಿ ನಡೆಯಲ್ರಿ. ಆ ಟೈಮಿಗೆ ಒಟ್ಟು ಮೇವ್ ಬಿಟ್ಟು ಮೇಂಟೈನ್ ಮಾಡಿದ್ರೆ ಒಳ್ಳೆ ಆದಾಯ ಐತಿ.
ಹಾಂ ಹಾಂ
ಇದು ಫ್ರೀ ಇರ್ತಾನ್ರಿ ಮನುಷ್ಯ, ಟೆನ್ಷನ್ ಇಲ್ಲ.
ಹಾಂ ಹಾಂ ಸರ್ ತಳಿಗಳೇ ಇವು ತಳಿಗಳೇ ರೀ?
ಇದು ತಳಿ ನೋಡ್ರಿ, ಇದು ಜವರಿ ತಳಿ ರೀ. ಇದು ಜವರಿ ತಳಿ.
ಹಾಂ ಹಾಂ
ಇದು ಅದ್ರೊಳಗ ಒಂದ್ ಸ್ವಲ್ಪ ತಳಿ ಇದು ಇದು ಬೇರೆ ಐತ್ರಿ. ಇದು ತಳಿ ಕಿವಿ ಪೈ ಉದ್ದ ಐತಿ, ಆಡ್ ಹೈಟ್ ಐತ್ರಿ ಇದು.
ಹಾಂ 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 ಹಾಂ
ಇದು ಸ್ವಲ್ಪ ತಳಿ ಚೇಂಜ್ ಐತ್ರಿ ಇದು. ಉಳಿದಿದ್ದು ಎಲ್ಲ ಮಾಮೂಲಿ ಜವರಿನ.
ಹಾಂ ಇದು ಕಲರ್ನ ಬೇರೆ ಅದಾವ ರೀ ಒಂದಿಷ್ಟು
ಹಾ, ಆಮೇಲೆ ಆಲ್ಮೋಸ್ಟ್ ಅಲ್ಲಿ ನಾವು ಮಾಡೋದ ಜವರಿ ರೀ.
ಜವಾರಿ ರೀ.
ಯಾಕಂದ್ರೆ ಇದು ಹೆಚ್ಚು ಕಮ್ಮಿ ಫುಡ್ ಯಾವ್ದೇ ಇದ್ರೂನು ತಿನ್ನತ್ರಿ.
ಹ್ಞೂ
ನೀವು ಕಟ್ಟಾಕಿ ಬರೀ ಒಣ ಒಟ್ಟ ಹಾಕಿರು ತಿನ್ನುತ್ತಾ, ನೀವು ಹಸಿ ಮೇವು ಹಾಕಿರು ತಿನ್ನುತ್ತಾ.
ಹ್ಞೂ
ಈ ಫಾರ್ಮ್ ಹಂಗಲ್ರಿ, ಹೆಚ್ಚು ಕಮ್ಮಿ ಆತಂದ್ರ ಮೇಂಟೆನ್ಸ್ ಹೆಚ್ಚು ಕಮ್ಮಿ ಆಗಿ ಜ್ವರ ಬರೋದು, ಸುಸ್ತಾಗೋದು, ಏನೋ ಮಲ್ಕೊಳೋದು, ಲುಕ್ಷಣೆ ಆಗೋದು, ಸಾಯೋದು ಹಿಂಗ್ ಮಾಡತ್ರಿ.
ಹ್ಞೂ ಹ್ಞೂ
ಇದು ಹಂಗಲ್ರಿ, ಇದು ಜವಾರಿ ತಳಿ ಹೆಚ್ಚು ಕಮ್ಮಿ ಏನಾರ ಹಾಕಿ ನೀನು ಕಡ್ಕೊಂಡ್ ತಿಂದ್ಬಿಡ್ತಾವ್ರಿ.
ಹ್ಞೂ ಹ್ಞೂ
ಏನ್ ಹೊಟ್ಟೆ ಮೇವಿಲ್ಲ ಅಂದ್ರೆ ಕಡೆ ತೊಗರಿ ಕಟ್ಟಿಗೆ ಒಣಗಿದ್ದು ಹಾಕಿದ್ರೆ ಅದನ್ನ ಸಮೇತ ಕಡ್ಕೊಂಡ್ ತಿಂತಾವ್ರಿ ಅವು.
ಹ್ಞೂ ಹಾಂ ಅದು ಆಡ ತಿನ್ನೋದು ತಪ್ಪಲಿಲ್ಲ
ಅಷ್ಟು ಕಾಡ್ರಿ ಇದು ಜಾತಿ ಹಿಡಿದಿದ್ರಿ ಇದು. ಅದು ಹಾ ಆಡ ಆಡ್ ಮುಟ್ಟದ ಸೊಪ್ಪಿಲ್ಲ ಅಂತಾರಲ್ರಿ, ಹಂಗ ಏನ್ ಹಾಕಿರಿ ತಿಂದ್ಬಿಡುತ್ತ.
ಸ್ವಲ್ಪ. ಹ್ಞೂ
ಜಾತಿ ಸ್ವಲ್ಪ ರೋಗಕ್ಕ ತಡಿತೈತ್ರಿ ಇದು, ರೋಗಕ್ಕ.
ಹಾಂ ಹಾಂ ಹಂಗಾಗಿ ನಾ ಆಡ.
ಹಿಂಗಾಗಿ ಸ್ವಲ್ಪ ಇದನ್ನ ಜವಾರಿ ಆಯ್ಕೆ ಮಾಡೋದ್ರಿ.
ಸರ್ ಇದು ನೀವು ಒಂದು ಎಷ್ಟ್ ಸಣ್ಣ ಸೈಟ್ ರೀ, ಮತ್ತೆ ಯಾವುದೇ ಖರ್ಚಿಲ್ಲ, ಏನೋ ಒಂದು ಪ್ಲಾನ್ ಮಾಡ್ರಿ.
ಹಾ, ಏನ್ ಖರ್ಚಿಲ್ಲ ಬಿಡ್ರಿ ಸರ.
ಏನೋ ಒಂದು ಪ್ಲಾನ್ ಮಾಡ್ರಿ ಸರ್, ಒಂದು ಸಣ್ಣ ಸಡ್ರಿ.
ಹೌದೌದು ಸರ್.
ಇದಕ್ಕೆ ಏನ್ ಖರ್ಚು ಮಾಡ್ಕೊಂಡ್ರಿ ಇದನ್ನೆಲ್ಲ?
ಆಗ್ಲೆಲ್ಲ ಇಲ್ಲಿ ಆಗ್ಲಿ ಹೊರಗ್ ಕಟ್ತೀವಿ ಸರ್ ನಾವು ಇದ್ರಾಗ ಮಳಿ ಗಿಳಿ ಬಂತಂದ್ರ.
ಹಾನ್ ರೀ ಹಾನ್ ರೀ.
ಆಮೇಲೆ ಮಳಿ ಬರ್ಲಾರ್ದಾಗ ಜಾಲರಿ ಹಾಕಿ ಬ್ಯಾಸಿಗ್ಯಾಗ ಜಾಲರಿಯಾಗ ಇರುತ್ತೆ, ಒಳಗಂತ ಹಾಕಲ್ಲ.
ಹ್ಮ್ ಹ್ಮ್.
ಈ ಟೈಮ್ನಾಗ ಮಳೆಗಾಲ ಟೈಮ್ನಾಗ ನೈಟ್ ರೂಮ್ ಒಳಗೆ ಹಾಕ್ಬಿಡ್ತೀವಿ ರೀ. ಹಾ, ನೈಟ್ ರೂಮ್ನಾಗ ಅಂದ್ರೆ ಮಳಿ ಗಿಳಿ ಇರ್ತಲ್ರಿ, ತಂಡಿಗೆ ತಡೆಯಲ್ಲ.
ನೈಟ್ ಎಲ್ಲ ರೂಮ್ನಾಗ ಹಾಕ್ತೀರಿ? ಹಾಂ ಹಾಂ.
ಒಂದೊತ್ತು ಊಟ ಇಲ್ಲ ಅಂದ್ರೆ ನಡಿತೈತಿ, ಚಳಿ ಆಗ್ಬಾರ್ದು ಇವಕ್ಕ.
ಓ
ಒಂದಿನ ಊಟ ಇಲ್ಲಾರ್ದ ಕಟ್ರಿ, ತಂಡಿ ಬಿತ್ತಂದ್ರ ಆಡ್ ತಡೆಯಲ್ಲ.
ಹ್ಮ್
ಆಡಿನ ಜಾತಿ, ಕುರಿ ತಡಿತೈತಿ, ಇದು ತಡೆಯಲ್ರಿ ಇದು.
ಹ್ಮ್ ಹ್ಮ್ ಹ್ಮ್.
ಹಿಂಗಿದ್ರ ಜಾತಿ. ಹಾ ಹಾ, ರಾತ್ರಿ ರೂಮ್ನಾಗ ಹಾಕ್ಬಿಡ್ತೀವಿ ರೀ.
ಹಂಗಾಗಿ ರಾತ್ರಿ ಹೊತ್ತು ಈ ಉಳ್ದ ಟೈಮ್ನಾಗ ಇಲ್ಲಿ ಇಲ್ಲೇ ಹಾಕೊಂಡು ಹೋಗ್ಬಿಡ್ತೀರಿ, ಇಲ್ಲೇ ಮೇಯಿಸ್ತೀರಿ.
ಹಾ ಹಾ, ಹೌದೌದು.
ಹ್ಮ್. ಇದು ಖರ್ಚು ಇಲ್ದಂಗ ಮಾಡ್ರೋ ಅಥವಾ ಏನಾರ ಪ್ಲಾ?
ಇದು ಖರ್ಚು ಏನಿಲ್ಲ ಬಿಡಿ ಸರ್.
ಹಾಂ.
ಇದನ್ನ ಆಗ ನಾವು ಅವಾಗೊಂದು ಇವಾಗೊಂದು ತೊಗೊಂಬಂದು ಹಿಂಗ್ ಅತ್ತಿ ಮಾಡಿ ಇವನ್ನ ಜಮಾ ಮಾಡ್ಕೊಂಡಿದ್ರಿ ನಾವು.
ಅವಾಗೊಂದ್ ಯಾವಾಗ ಅಂತಂದ ಈಗ.
ಹಾ ಹಾ. ಈಗ ನಮಗೆ ಏನಾರ ತ್ರಾಸ ಅಂದಾಗ ನಾವು ಮರಿ ಕೊಟ್ಟು ಬಿಡ್ತೀವಿ. ನಮ್ಗೆ ಏನಾರ ಅಡಚಣೆ ಬಿದ್ದೈತೆ ಅಂದಾಗ ಮರಿ ಮಾಡಿಬಿಡ್ತೀವಿ, ಅದನ್ನ ನಡೆಸಿಬಿಡ್ತೀವಿ.
ಹಾಂ. ಮರಿ ಮಾರೋದಂದ್ರೆ ಅದು ರೇಟ್ ರೀ, ಅದು ದೊಡ್ಡ ಆಡ್ ರೇಟ್ ರೀ. ಈಗ ನೀವು ಕೈ ಹಿಡ್ಕೊಂಡ್ರಿ ಆ ರೇಟ್.
ಈ ಈಗ ನೋಡ್ರಿ, ಇಲ್ಲಿ ಇಲ್ಲೈತಲ್ರಿ ಈ ಆಡ್. ಈ ಆಡ್ ಹೆಚ್ಚು ಕಮ್ಮಿ ಒಂದು ಈಗ ಈಗ ಗಬ್ಬ ಆಗಿ ಈ ಲೇಗಿಂದ ಇದನ್ನ ಮಾರಿದ್ವಿ ಅಂದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ, ಹದಿನೈದು ಹದಿನಾರು ಸಾವಿರ ರೂಪಾಯಿ ಆಡ್ ಹೋಗುತ್ತೆ ಇದು.
ಹಾಂ. ಹದಿನೈದು ಹದಿನಾರು ಸಾವಿರ.
ಹ್ಮ್.
ಎಷ್ಟು ಸೂಲದ್ದಿರ್ಬೋದು?
ಇದು ಈಗ ಒಂದ್ ಮೂರ್ ಸುಲದ ಆಡ್ ಐತ್ರಿ ಇದು.
ಮೂರು ಸೂಲ್ ರೀ.
ಹ್ಮ್.
ಯಾವ ಸೂಲಿನ ಆಡ್ ಡಿಮಾಂಡ್ ಆಗುತ್ತೆ ರೀ? ಆಮೇಲೆ ಮರಿ ಡಿಮಾಂಡ್ ಆಗುತ್ತೆ?
ಆಮೇಲೆ ಈಗ ಒಂದೇ ಸುಲ ಬಿಟ್ರೆ ಈಗ ಮಾಮೂಲಿಯಾಗಿ ಎರಡನೇ ಸುಲ ತಗೋಬೇಕ್ರಿ ಆಡ್ನ.
ಹಾಂ
ಒಂದೇ ಸುಲ ಇರಬಾರ್ದು. ಒಂದೇ ಸುಲ ಅದು ಆಡು ಜಾಸ್ತಿ ಆಕ್ಚುಲಿ ಅದು ಒಂದ ಮರಿ ಐತವು.
ಹಾಂ ಹಾಂ
ಈ ಎರಡನೇ ಸುಲ ಆದ್ರೆ ಆಗಲ್ಲ ಗರ್ಭಕೋಶ ದೊಡ್ಡದಾಗಿರುತ್ತೆ, ಚೆನ್ನಾಗಿ ಮೇಯ್ತಿರ್ತಾವ, ಆಡು ಆಗಲ್ಲ ಹೆಲ್ದಿ ಇರುತ್ತೆ, ಆಕ್ಟಿವ್ ಇರ್ತಾವು.
ಹಾಂ ಹಾಂ
ಅವು ಆಲ್ಮೋಸ್ಟ್ ಅಲ್ಲಿ ಎರಡು ಮರಿ ಐತವು.
ಹಾಂ
ಆಮೇಲೆ ನಾವು ಮೇಯ್ಸೋದ್ರ ಮೇಲೆ ಡಿಪೆಂಡ್ ಇರುತ್ತೆ ರೀ.
ಹಾಂ ಹಾಂ.
ಚೆನ್ನಾಗಿ ದಷ್ಟಪುಷ್ಟವಾಗಿ ಕರೆಕ್ಟಾಗಿ ಅವಕ್ಕೆ ಏನೇನ್ ಬೇಕು ಎಲ್ಲ ಆಹಾರ ಕೊಟ್ಟು ಮೇಯ್ಸಿದ್ವಿ ಅಂದ್ರೆ ಎರಡು ಮರಿ ಹಾಕತ್ತ, ಮೂರು ಮರಿನ ಹಾಕತ್ತ. ನಾವು ಅಷ್ಟಕ್ಕಷ್ಟ ಮೇಯ್ಸಿದ್ವಿ ಅಂದ್ರೆ ಒಂದ ಮರಿ ಹಾಕತ್ರಿ.
ಅಂದ್ರೆ ಡಿಪೆಂಡ್ ಅಪಾನ್ ನಾವು ಮೇಯಿಸುವ.
ಹಾ, ಮೇಯ್ಸಿದ್ರ ಮೇಲೆ ಡಿಪೆಂಡ್ ಐತ್ರಿ, ಮೇಯ್ಸ್ಬೇಕು ಹಂಗ.
ಹಾಂ ಹಾಂ. ಸರ್, ಇವು ಹಾಲು ಕೊಡುತ್ತಾರ?
ನಾ ಹಾಲು ಆದ್ರೆ ಹಿಂಡಲ್ರಿ ನಾವು ಯಾವ ಒಟ್ಟ ಯಾವ ಒಂದ್ ಆಡಿನ ಹಾಲು ಹಿಂಡಲ್ಲ, ಎಲ್ಲ ಮರಿಗೆ ಬಿಡೋದ್ರಿ ನಾವು, ಹಾಲು ಹಿಂಡಲ್ರಿ.
ಹಾಂ. ಮರಿಗೆ ಬಿಟ್ಬಿಡ್ತೀರಿ?
ಹಾ, ನಮಗೆ ಎಮ್ಮಿ ಸಾಕಿವಲ್ರಿ, ಎಮ್ಮೆ ಹಾಲು ಮರಿಗೆ, ಎಮ್ಮೆ ನಮಗೆ ಮನೆಗೆ ಊಟಕ್ಕೆ ಪಟ್ಟಕ್ಕೆ ಆಗತ್ರಿ.
ಹಾಂ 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 ಹಾಂ
ಮೊನ್ನೆ ಇದೊಂದು ಆಡು ಇದೈತ್ರಿ, ಇದು ಹಾಲು ಬರ್ಲಿಲ್ಲ, ಎಮ್ಮೆ ಹಾಲು ಹಾಕಿದ್ವಿ.
ಹಾಂ ಹಾಂ. ಎಮ್ಮೆ ಹಾಲು ರೀ?
ಹಾ, ಎಮ್ಮೆ ಹಾಲು ಹಾಕಿದ್ವಿ, ಎರಡು ದಿನ ಕುಡಿದು ಮರಿಗೆ ಅದು ಹಾಲು ದಕ್ಲಿಲ್ರಿ. ಅದು ಎಷ್ಟಾಗಲಿ ಒಂದ್ ಎರಡ್ ಮೂರ್ ದಿನ ತಾಯಿ ಹಾಲು ಕುಡಿಬೇಕದು, ದಕ್ಲಿಲ್ಲ.
ಹಾಂ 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 ಹಾಂ
ಹಿಂಗಾಗಿ ಮರಿ ಸತ್ತೋದ್ರಿ ಅವು, ಎರಡೇ ಹೆಣ್ಮರಿ ಇದ್ದೋದ್ರು ಸತ್ತು.
ಹಾಂ ಹಾಂ
ಮತ್ತೆ ಏನಾಗ ಲಾಭ ಲುಕ್ಸಾನ ಎರಡೇ ಇರುತ್ತೆ. ಒಟ್ಟು ಏನಪ್ಪ ಕೃಷಿ ಒಳಗೆ ಸಮಗ್ರ ಕೃಷಿ ಅಂತಂದ್ರೆ ಎಲ್ಲಾದು ಇಷ್ಟಿಟ್ಟು ಮಾಡ್ತಿರ್ಬೇಕಾಗ ಒಂದ್ ನಾಲ್ಕು ಆಡು, ಒಂದ್ ಎರಡು ಎಮ್ಮೆ, ಒಂದ್ ಎರಡು ಕೋಳಿ, ಆಗ ಒಂದ್ ಸ್ವಲ್ಪ ನೀರಾವರಿ ಇದು ಅದು ಇದು ಎಲ್ಲಾದು ಮಾಡಿದ್ರ ನೀರಾವರಿ ಒಳಗ ಒಂದು ಜೀವನ ರೀ.
ಹಾಂ.
ನಾವ್ ಒಂದ ಮಾಡಿ ಅದ್ರಂಗಿಂದನ ಲಾಭ ತೆಗೆದು ಅದ್ರ ಫೇಲ್ ಆತ ಅದ್ ಇದಾತ ಅಂದ್ರೆ ನಡೆಯಲ್ರಿ. ಅದೇ ಎಲ್ಲಾರು ಕಟ್ಕೊಂಡಿರ್ಬೇಕು, ಎಲ್ಲದ್ರಾಗ ಒಂದೊಂದ್ ರೂಪಾಯಿ ತಕೋಬೇಕು.
ಈಗ ಭಾಳಷ್ಟು ಜನ ಏನ್ ಹೇಳ್ತಾರ ಅಂದ್ರೆ ನಮ್ ಕೃಷಿ ಲಾಭ ಇಲ್ಲ ಅಂತಾರ್ರಿ.
ಅಲ್ಲ, ಅದನ್ನ ಹೇಳಿದ್ನಲ್ಲ ಸರ, ಈಗ ಒಂದ ಮಾಡಿದ್ರ ಲಾಭ ಇಲ್ಲ ಅಂತಂದ ಈಗ ಎಲ್ಲದು ಮಾಡ್ಬೇಕು.
ಹ್ಮ್ ಹ್ಮ್
ಎಲ್ಲದ್ರಾಗೂ ಒಂದ್ ನಾಕ್ ನಾಲ್ಕು ರೂಪಾಯಿ ತಕೊಂಡ್ರ ಒಂದ್ ಇಪ್ಪತ್ತು ರೂಪಾಯಿ ಜಮಾ ಆಗತ್ ನಮಗ.
ಹ್ಮ್ ಹ್ಮ್ ಹ್ಮ್
ಈಗ ಒಂದ್ರಾಗ ನಾಲ್ಕು ರೂಪಾಯಿ ತಕೊಂಡ್ ಬಳೆ ಮಾಡೋದಂಗ, ಎಲ್ಲದ್ರಾಗ ನಾಲ್ಕ್ ನಾಲ್ಕು ರೂಪಾಯಿ ತಕೊಂಡ್ ನಾವ್ ಜೀವನ ಮಾಡೋದಂಗ.
ಹ್ಮ್.
ಹಿಂಗಾಗಿ ಎಲ್ಲದಕ್ಕೂ ಸ್ವಲ್ಪ ಒತ್ತುವರಿ ಕೊಡ್ತಿರ್ಬೇಕ್ರಿ, ಹಿಂಗಾಗಿ ಅನುಕೂಲ.
ಸರ್, ಇವು ಸಣ್ಣ ಮರಿ ಅದಲ್ಲ, ಇವು ಏನ್ ರೇಟ್ ಆಗ್ಬೋದು ಇವೆಲ್ಲ?
ಹ್ಮ್. ಇವು ಈಗ ಸಣ್ಣ ಮರಿ ಇವನ್ ಕೊಟ್ಟು ಅಂದ್ರೆ ಈಗ ಒಂದು ಏಳುವರೆ ಸಾವಿರವರೆಗೂ ಹೋಗ್ಕೊ ನೋಡಿ ಸರ್ ಇವು. ಹಾ,
ಏಳುವರೆ ಸಾವಿರವರೆಗೆ ಆಗುತ್ತೆ ಸರ್. ಹಂಗ ನೀವು ಈಗ ಇವು ಸುಮಾರು ಆ ಇವನ್ನೆಲ್ಲ ಸಾಕಿರಿ, ಈಗ ಆ ಕಡೆ ಮೇಕು ಇವು ಅಂತ ಇದ್ರೆ ಇವನ್ನ ಯಾವ ತರ ತತ್ತಿ ಗಿತ್ತಿ ಮಾರಾಟ ಮಾಡೋದಾಗ್ಲಿ?
ಹ್ಮ್ ಇವು ಈ ಜವಾರಿ ತತ್ತಿ ಯಾರು ಬೇಕಂತ ಬಂದ್ರಂದ್ರ ಜವಾರಿ ತತ್ತಿನ ಹತ್ತು ರೂಪಾಯಿಗೊಂದು ಮೊಟ್ಟೆ ಮಾಡಿರ್ತೀವಿ ಸರ್.
ಹ್ಞೂ ಸರ್.
ಹತ್ತು ರೂಪಾಯಿಗೊಂದು ಮೊಟ್ಟೆ ಕೊಡ್ತೀವಿ.
ಹ್ಞೂ
ಆಮೇಲೆ ಕೋಳಿಗೆ ಬಂದ್ರಂದ್ರ ಕೋಳಿ ಮ್ಯಾಗ ಡಿಮ್ಯಾಂಡ್ ಹುಂಜ ಸಾವಿರ ರೂಪಾಯಿವರೆಗೂ ಹುಂಜ ಕೊಟ್ಟಿವಿ, ಯಾಟಿ ಏಳ್ನೂರು ರೂಪಾಯಿವರೆಗೂ ಯಾಟಿ ಕೊಟ್ಟಿವ್ರಿ.
ಹ್ಞೂ ಹ್ಞೂ ಸರ್.
ಹಿಂಗಾಗಿರಿ. ಈ ಇದು ಹುಂಜ ಮೂರ್ ಸಾವಿರ ರೂಪಾಯಿವರೆಗೂ ಕೇಳಿದ್ರು ಕೊಟ್ಟಿಲ್ರಿ, ಕೇಳಿದ್ರು ಕೊಟ್ಟಿಲ್ಲ.
ಇದು ಮೂರ್ ಸಾವಿರವರೆಗೆ ಕೇಳಿದ್ರೆ ಕೊಟ್ಟಿಲ್ರಿ.
ಈಗ ಅದಕ್ಕೆ ಹುಷಾರಿಲ್ದಂಗೆ ಕಮ್ಮಿ ಕಮ್ಮಿ ಅಂದ್ರೆ ನಾಲ್ಕೈದು ದಿನ ಆತ್ರಿ ಅದಕ್ಕೆ.
ಹಾಂ ಹಾಂ ಹಾಂ.
ನಾವು ಸ್ವಲ್ಪ ಬಿತ್ತಗತ್ತಲ್ದ ಬಿದ್ದು ಇನ್ನ ನಿನ್ನೆ ಆಸ್ಪತ್ರೆ ತೋರ್ಸ್ಕೊಂಡು ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬಂದಿನ್ರಿ ಅದಕ್ಕೆ.
ಇವತ್ತು ಸ್ವಲ್ಪ ಆರಾಮಾಗೈತ್ರಿ.
ಹಾ, ಈಗ ಆರಾಮಾಗೈತ್ರಿ. ಅಗ್ದಿ ಅದು ಆಕ್ಟಿವ್ ಆಗಿ ನಿಂತಂದ್ರೆ ಇಷ್ಟ ಹತ್ರ ನಿಂದಿರ್ತೀರಿ ಅದು.
ಹ್ಞೂ
ಇಪ್ಪತ್ತು ಲೀಟರ್ ಬಕೆಟ್ನ್ಯಾಗ ನಿಂತ್ಕೊಂಡು ನೀರು ಕುಡಿದಿದ್ರಿ ಅದು.
ಇಪ್ಪತ್ತು ಲೀಟರ್ ಬಕೆಟ್ನಾಗ.
ಬಕೆಟ್ನ್ಯಾಗ ನಿಂತ್ಕೊಂಡು ನೀರು ಕುಡಿದಿದ್ದೆ, ಅಷ್ಟು ಆಕ್ಟಿವ್ ಐತ್ರಿ ಅದು ಹುಂಜ.
ಹ್ಞೂ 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 ಸರ್, ಇವು ತಳಿ ಅಭಿವೃದ್ಧಿಗೆ ತಂದಿದ್ದ ಅಥವಾ ಬೇರೆ ಬೇರೆ?
ಇದು ತಳಿ ಅಭಿವೃದ್ಧಿಗೆ ತಂದಿತ್ತು ಸರ್, ಇದು ತಳಿ ಅಭಿವೃದ್ಧಿಗೆ ತಂದಿದ್ದು.
ಹಾಂ ಹಾಂ. ಅಂದ್ರೆ ನಮ್ಮ ಜವಾರಿ ಕೋಳಿಗೆ.
ಹಾ, ಇದಂದ್ರ ಪೈಗ ಅಂದ್ರೆ ಏನಂದ್ರೆ ಸ್ವಲ್ಪ ಕಾಲ ಕಾಲಾಗ ಸ್ವಲ್ಪ ಹೈಟ್ ಆಗತ್ತೆ, ಕೋಳಿ ಸ್ವಲ್ಪ ಆಕ್ಟಿವ್ ಇರ್ತಾವ, ಏನೋ ನೋಡಕ್ ಒಂಥರ ಇದೆ ಅಂತ.
ಹಾಂ
ಆಕ್ಚುಲಿ ಹೇಳ್ಬೇಕಂದ್ರೆ ಜವಾರಿ ಕೋಳಿ ತಿನ್ನಕ್ಕೆ ಟೇಸ್ಟ್ ರೀ, ಜವಾರಿ ಕೋಳಿನ ಟೇಸ್ಟ್ ರೀ.
ಜವಾರಿ. ಹಾಂ ಹಾಂ
ಇದು ಏನೋ ಒಟ್ಟು ಒಂಥರ ಕುಸ್ತಿಗೆ ಪಸ್ತಿಗೆ ಅಂತಂದು ಒಂದು ಕ್ರೇಜ್ ರೀ ಇದು.
ಹಾಂ
ಆದ್ರೆ ಜವಾರಿ ಕೋಳಿ ಒಳ್ಳೆ ಟೇಸ್ಟ್ ರೀ ಇದು. ಆಮೇಲೆ ಅದು ರೋಗ ಮುಕ್ತ, ರೋಗ ಅನ್ನೋದ ಇಲ್ರಿ, ಅದು ತಡಿತೈತಿ ಅದು ಜಾಸ್ತಿ.
ಹಾಂ. ಸೊ ಇವಾಗ ರೋಗ ಬಂದ್ರೆ ಇವೇ ಮಾಡ್ತೀರಿ? ಓಕೆ.
ಇದಕ್ಕೆ ರೋಗ ಬಂದ್ರೆ ನಾವು ಅದ್ರ ಮೆಡಿಸಿನ್ ತಂದಿರ್ತೀವಿ ರೀ, ನಮ್ಗೆ ಅನುಕೂಲ ಆತಂದ್ರೆ ನಾವು ಇಲ್ಲೇ ಔಷಧಿ ಹಾಕ್ಬಿಡ್ತೀವಿ. ಏನ ಔಷಧಿ ಅಂದ್ರೆ ಅದಕ್ಕೆ ಒಂದು ಅದು ಇದು ಟೂ ಬರುತ್ತೆ ಅದು, ಅದು ಕೋಳಿಗೆ ಕುರಿಗೆ ಎಲ್ಲದಕ್ಕೂ ಬರ್ತಿರ್ತಾರೆ.
ಔಷಧಿ ಏನ್ ಹಾಕ್ತೀರಿ ಹಂಗ? ಹಾಂ
ಅದೊಂದು ತಂದು ಇಟ್ಕೊಂಡಿರ್ತೀವಿ ನಾವು, ಅದು ಹೆಸರು ನಂಗೆ ಸ್ವಲ್ಪ ನೆನಪಾರೇನ್ರಿ ನಾನು ಅಂತ ತಂದು ಇಟ್ಟಿರ್ತೀವಿ.
ಹಾಂ ಹಾಂ ಹಾಂ.
ಅದಕ್ಕೂ ಒಂದು ಒಂದೊಂದು ಎಮ್ ಎಲ್ ಇಂಜೆಕ್ಷನ್ ಮಾಡ್ಬಿಡ್ತೀವಿ, ರೆಕ್ಕೆಗೆ ಇಂಜೆಕ್ಷನ್ ಮಾಡ್ಬಿಡ್ತೀವಿ.
ಓಹೋ, ನೀವೇ ಮಾಡ್ಬಿಡ್ತೀರಿ?
ಹಾ, ರೆಕ್ಕೆಗೆ ಮಾಡ್ಬಿಡ್ತೀವಿ. ಇವಕ್ಕಾದ್ರೆ ತೊಡಿಗೆ ಮಾಡ್ತೀವಿ, ಹಾ, ಇವಕ್ಕಾದ್ರೆ ಇಲ್ಲಿ ತೊಡಿಗೆ ಮಾಡ್ತೀವಿ ರೀ.
ಇವಾಗ ತೊಡಗಿ ಮಾಡ್ಬಿಡ್ತೀರ?
ಅವು ದನಕ್ಕಾದ್ರೆ ಇಂತಲ್ಲಿ ಕೊಳ್ಳಿಗೆ ಇಲ್ಲಿ ಮಾಡ್ತೀವಿ, ದನಕ್ಕ ನಾವು ಮಾಡ್ತೀವಿ.
ಹಾಂ ಹಾಂ. ನೀವೇ ಮಾಡ್ತೀರಿ ಅಂತರ ನೀವು ರೈತರ ಜೊತೆ ಡಾಕ್ಟರ್ನ ಹೌದು.
ಏ ಮತ್ತ ಅದನ್ನ ಮಾಡಿದ್ರ ಮತ್ತೆ ಇದ್ರಾಗ ಬದುಕಕ್ ಸಾಧ್ಯ ರೀ.
ಹಾಂ,
ಎಲ್ಲದೂ ಆಗ್ಬೇಕು ಅಂದ್ರ ಭೂಮಿ ಒಳಗಿದ್ ಬದುಕಕ್ ಆಗತ್ರಿ, ಇಲ್ಲಾಂದ್ರ ಮತ್ತೆ ಇದ್ರ ಹೊರಗ್ ದುಡಿಯಕ್ ಹೋಗ್ಬೇಕು ಸರ್.
ಇಲ್ಲಾಂದ್ರೆ ಆಗಲ್ಲ, ಹೊರಗೆ ದುಡಿಯಕ್ ಹೋಗ್ಬೇಕು.
ಹೌದೌದ್ರಿ.
ಸರ್, ಈಗ ರೈತರು ಒಂದ ಬೆಳೆ ಮಾಡಿದ್ರ ಹೆಂಗ? ಇಷ್ಟು ನೀವ್ ಹೆಂಗ ಆಡ್ ಸಾಕಿರಿ, ಆ, ಎಮ್ಮೆ ಸಾಕಿರಿ, ಆಮೇಲೆ ಆಡ್ ಸಾಕಿರಿ, ಮೇಕೆ ಸಾಕಿರಿ, ಇವೆಲ್ಲ ಸಾಕಿದ್ರ ಬೆಸ್ಟ್ ಅಂತೀರಾ ಅಥವಾ?
ಈಗ ಅದನ್ನೇ ಈಗ ಎಲ್ಲಾ ಮಾಡಿದ್ರ ಬೆಸ್ಟ್ ಸರ್. ಈಗ ನಾವ್ ನೋಡ್ರಿ ಮೊನ್ನೆ ಒಂದ್ ಈಗ ಒಂದ್ ಹನ್ನೆರಡು ಎಕರೆ ಅಲಸಂದೆ ಹಾಕಿದ್ವಿ.
ಹ್ಮ್
ಈಗ ಅದ್ ಹನ್ನೆರಡು ಎಕರೆ ಕರೆಕ್ಟ್ ಟೈಮಿಗೆ ಮಳೆ ಅಲ್ಲಿಲ್ಲ.
ಹ್ಮ್
ಈಗ ಅದು ಖರ್ಚಿಗೆ ಸಮ ಆಗ್ಬಿಡ್ತಾರೆ, ಆಳ್ ಬಿಡ್ಸಕ ಎಣ್ಣೆ ಹೊಡ್ಯಕ ಅದಕ್ಕ ಸಮ ಆಗ್ಬಿಡ್ತು.
ಹ್ಮ್ ಹ್ಮ್
ಮತ್ತ ಅದನ್ನ ಬಿಟ್ಟು ಒಂದು ಆರ್ ಎಕರೆ ಗೊಂಜಾಳ ಹಾಕಿನ್ರಿ.
ಹ್ಞೂ
ಈ ಅಲಸಂದಿ ಒಳಗ್ ಹೋದ್ರ ಆ ಗೊಂಜಾಳದಾಗ ಬರ್ತೈತಿ, ಗೊಂಜಾಳದಾಗ ಬರ್ತರಿ, ಅದ್ರ ಅದಕ್ಕರ ಆಗತ್ತ.
ಹಾಂ ಹಾಂ.
ಮತ್ ಇವ್ ಏನೈತಲ್ರಿ, ಇವ್ ನಮ್ ಖರ್ಚಿಗೆ ಆಗತ್ತ. ಈ ಆ ಎಮ್ಮಿ ಹಾಲು ಮನಿಗೆ ಆಗತ್ತ, ಹಾಲು ಮೊಸರು ಊಟ ಮಾಡ್ತೀವಿ ಮನೆಗೆ.
ಇವು ಖರ್ಚಿಗೆ ಆಗತ್ತೆ. ಹಾಂ ಹಾಂ.
ಹಾಲು ಮೊಸರು ಉಂಡ್ರು ಮಕ್ಳು ಆಕ್ಟಿವ್ ಇರ್ತಾರ್ರಿ. ಈ ಹೊರಗಿಂದ ನಾವ್ ಅಂತ ಇಂತ ಚಲೋ ಚಲೋ ತೊಗೊಂಬಂದ್ ತಿನ್ನಪ್ಪ ಆಕ್ಟಿವ್ ಆಕಿವ್ ಅನ್ನೋಕ್ಕಿಂತ ನಾವ ಬೆಳೆಸಿದ್ದು ತೊಗೊಂಡೆ ಕೊಟ್ರೆ ಹೆಂಗ ಮಕ್ಕಳು?
ಹೌದು ಹೌದು. ಹಾಂ
ಈ ಮೊಟ್ಟೆ ಗಿಟ್ಟೆ ಇರುತ್ತೆ ಮನ್ಯಾಗ ಮಕ್ಳು ತಿಂತಾವು, ಬ್ಯಾಡ ಅಂದ್ರೆ ಜಾಸ್ತಿ ಆದ್ರ ಮಾರ್ತೀವಿ. ಹಿಂಗಾಗಿ ರೀ ನಮ್ಮ ಸಮಗ್ರ ಕೃಷಿ ಮಾಡ್ಕೊಂಡಿವ್ರಿ. ಮತ್ ನಮ್ಗೆ ಆದಾಯಕ್ಕೆ ಬೇಕಂದ್ರ ಒಂದ್ ಸ್ವಲ್ಪ ಇಲ್ಲಿ ಗುಲಾಬಿ ಗಿಡ ಹಚ್ಕೊಂಡಿವ್ರಿ, ಒಂದ್ ಒಂದ್ ಐನೂರು ಒಂದ್ ಐನೂರು ಗುಲಾಬಿ ಹಚ್ಚಿವ್ರಿ.
ಹಾಂ, ಆ ಗುಲಾಬ್ ಐತೇನು ಸರ್?
ಮತ್ ಈ ಕಡೆ ಎಲ್ಲ ಹೊಲ ಎಲ್ಲ ಖಾಲಿ ಬಿಟ್ಟಿವಲ್ಲ, ಇದಕ್ಕ ಈಗ ಚೆಂಡು ಹೂ ತೊಗೊಂಬಂದ್ ಹಚ್ಬೇಕ್ರಿ.
ಹಾಂ ಹಾಂ ಹಾಂ.
ಈಗ ಚೆಂಡು ಹೂವು ಗಲಾಟೆ ಹೂ ತೊಗೊಂಬಂದ್ ಹಚ್ತೀವ್ರಿ, ಅವನ್ನ ಹಚ್ಕೊಂತೀವಿ, ಅದನ್ನ ಮಾಡ್ತೀವ್ರಿ.
ಚೆಂಡು ಅವ್ರಿ. ಹಾಂ ಹಾಂ ಹಾಂ.
ನೋಡ್ರಿ ಸ್ನೇಹಿತರೆ, ಇವರು ಕೃಷಿ ಸಮಗ್ರವಾಗಿ ಮಾಡಿದ್ರೆ ಮಾತ್ರ ನಮ್ಗ ಲಾ ಅದ ಆದಾಯ ಮೂಲ ಅಂತಂತ ಅವ್ರು ಹೇಳ್ತಾರ. ಅವರು ಆಡ್ ಸಾಕಾಣಿಕೆ ಆಗಿರ್ಬೋದು, ಆ, ಕ- ಎಮ್ಮೆ ಸಾಕಾಣಿಕೆ ಇರ್ಬೋದು, ಮತ್ತೆ ಈ ತರ ಕೋಳಿ ಸಾಕಾಣಿಕೆ ಆಗಿರ್ಬೋದು, ಆ ಒಟ್ ಒಟ್ಟಾರೆ ಎಲ್ಲ ಅಂದ್ರೆ ನಮಗ ನಮ್ಗೆ ಯಾವ ತರ ಲಾಭ ಆಗುತ್ತೆ ಅಂದ್ರೆ ಬರೀ ಕೃಷಿ ನಂಬ್ಕೊಂಡು ಹೋದ್ರೆ ಲಾಸ್ ಆಗುತ್ತೆ. ಜೊತೆಗೆ ಈ ತರ ನಾವು ಆ, ಉಪಕಸಬುಗಳನ್ನ ಮಾಡ್ಕೊಂಡು ಹೋದ್ರೆ ಬಹಳಷ್ಟು ನಮ್ಗೆ ಆದಾಯ ಆಗುತ್ತಾ ಅಂತ ಹೇಳ್ತಾರ. ಅವ್ರ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮಾಡ್ಬೇಡ್ರಿ.
ಏ ಮರ್ತೆ ಸುತ್ತಿ ಸುತ್ತಿಗೆ ಹೋದೆ ಇಲ್ಲ.
ಅವ್ರ ಸದ್ಯ ಅವ್ರು ಹೆಂಗ ಕೋಳಿ ಕಟ್ತಿರ ನೋಡೋಣ್ರಿ.
ಹಾ, ಆ ಕಡೆ ಅಲ್ಲಿ ಹೋಗಿವ್ ಸರ್, ಆ ಗಿಡದ ಹತ್ರ ಹೋಗಿವ್ರಿ ಅತ್ಲಾಗ ಮೇಯಕ.
ಹ್ಮ್ ಹ್ಮ್
ಅಲ್ಲಿ ಮೊನ್ನೆ ಮಿಷನ್ ಹಾಕಿವ ಸರ್, ಸಜ್ಜಿ ಕಾಳು ಭಾಳ ಬಿದ್ದವು, ಅಲ್ಲಿ ಹೋಗ್ಯಾವ್ರಿ.
ಹ್ಮ್ ಹ್ಮ್ ಹಾ, ಸಜ್ಜಿ ಮಿಷನ್ ಹಾಕಿರಲ್ಲ, ಸಜ್ಜಿ ಕಡೆ
ಹಾ, ಸಜ್ಜಿ ಮಿಷನ್ ಹಾಕಿವ್ರಿ, ಅಲ್ಲಿ ಆ ಕಡೆ ಅಲ್ಲಿ ಮೇಯಕ್ ಹೋಗ್ಯಾವ್ರಿ.
ಅಲ್ಲಿ ಬರೀ ಅದು ಹುಂಜನೆ ದೊಡ್ಡದೈತ್ರಿ, ಅಲ್ಲೇ ಐತ್ರ.
ಹಾ, ಅದು ದೊಡ್ಡದೈತ್ರಿ.
ಹ್ಮ್
ಜವಾರಿ.
ಅದು ಜವಾರ್ ರೀ.
ಜವಾರಿ ಇದಕ್ಕ ಅದಕ್ಕ ಒಂದ್ ದೂರ ಆಗಲ್ಲ. ಇದು ಇದನ್ನ ಅದನ್ನ ಓಡಿಸ್ಬಿಡ್ತು.
ಹ್ಮ್
ಅದ ಶಕ್ತಿನ ಇದು ಶಕ್ತಿ ರೀ ಸರ್? ಇದೇ ಶಕ್ತಿ ಇದೆ ರೀ. ಅಂದ್ರೆ ಫೈಟರ್ ಅಂತ ಅನ್ಬೋದ್ರ ಇದು? ಓ,
ಆಮೇಲೆ ಇದನ್ನ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೊಂಡ್ ಮೇಯ್ಸ್ಬೇಕ್ರಿ ಇದನ್ನ.
ಎಕ್ಸ್ಟ್ರಾ ರೀ. ಯಾವ ತರ extra care sir?
Extra care Extra care ಅಂದ್ರೆ ಒಳ್ಳೆ ಕಾಳು ಗೀಳು ಹಾಕ್ಬೇಕ್ರಿ ಅದಕ್ಕ.
ಹಾಂ
ಆಮೇಲೆ ಅದ್ರಂಗ ಅಲ್ಲೇ ಗೆಬ್ರಕೊಂಡು ಅಲ್ಲೇ ತಿನ್ಲಿ ಬಿಡು ಅಂದ್ರೆ ನಡೆಯಲ್ರಿ.
ಹಾಂ ಹಾಂ ಅದಕ್ಕೆ
ಇದಕ್ಕ ನಾವಾಗೆ ಕಾಳು ಸ್ವಲ್ಪ ಮುಂದೆ ಹಾಕಿ ಮೇಯ್ಸ್ತಿರ್ಬೇಕು. ಹೈಟ್ ಜಾಸ್ತಿ ಆಗತ್ತಲ್ಲ, ಬಗ್ಗಿ ಮೇಯಕ ಗೋಣ್ ಬೇನೆ ಆಗತ್ರಿ ಅದಕ್ಕ.
ಹಾಂ ಹಾಂ ಓ
ಹಿಂಗಾಗಿ ಸ್ಟಾಕ್ ಇದ್ದಿದ್ ಮೇವು ತಿನ್ನೋದ್ ಜಾಸ್ತಿ ಅದು.
ಓ
ಆ ಜವಾರಿ ಗಿಡ್ಡ ಆಗತ್ತಲ್ಲ, ಮೇಯಕ್ ಏನಾಗಲ್ರಿ, ಪಟ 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 ಕುಕ್ಕೊಂಡ್ ತಿಂದ್ಬಿಡ್ತಾವ.
ಪಟ ಪಟ ಮೇಯ್ದು ಬಿಡುತ್ತೆ, ಹೌದ್ರಿ.
ಹಾ,
ಇದು ಸ್ಲೋ ಆಗತ್ತೆ ರೀ ಮೇಯೋದು.
ಇದು ಸ್ಲೋ ಆಗತ್ರಿ. ಫುಲ್ ಕಾಲ್ ಬೆಂಡ್ ಮಾಡಿ ಹಿಂಗ್ ಬಗ್ಗಿಸಿ ಮೇಯ್ಬೇಕಿದು.
ಹಾಂ ರೀ.